ನನ್ನ ಮಾತ ಕೇಳ್ದಾನೆ ಏನು ಸೊಸೆ ಸೀಮ್ಗಿಲ್ ಸೊಸೆ ಅನ್ಕೋಬೋದೆ, ಈಗ ಗೊತ್ತಾಯ್ತಾ ಹೆಂಗಾಯ್ತು ಅಂದ್ಬಿಟ್ಟು. ಅಲ್ಲ, ಅಂತ ಚಿಂದಂತ ಭಾಗ್ಯವನ್ಗೆ ಮಾಡ್ದಾನೆ ಅವಳು. ಅವಮ್ಮ ಆ ಪಾಟಿ ಸಂಪಾದನೆ ಮಾಡಿ ಅಷ್ಟು ಮುಡುಗಿರೋರ್ಗೆ ಅವಳು ಇಟ್ಟಿಕ್ತಾನೆ ಬಿಟ್ಟು ಅವಮ್ಮನ್ನ ಇಟ್ಟಾರ್ಸ್ ಪಟ್ಟಾರ್ಸದ್ಲು. ಅಂಥದ್ರಲ್ಲಿ ನಿನ್ನ ನೋಡ್ಕೊಬಿಡ್ತಿದ್ಲ ಅವಳು. ಅವಳು ನಚ್ಕೊಂಡು ಎಲ್ಲರನ್ನೂ ನಿಷ್ಠುರ ಮಾಡ್ಕೊಡಲ್ಲ ನೀನು. ಅಯ್ಯೋ, ನಂಗೆ ಏನವ ಗೊತ್ತು ಈ ಥರ ದುರ್ಬುದ್ಧಿ ಕಲ್ತಾವಳೆ ಅಂತ. ಏನೋ ಅತ್ತೆ ಗಿತ್ತೆ ಅಂತ ಮಾತಾಡ್ತಿದ್ಲಲ್ಲ ಅನ್ಕೊಂಡು ನಾನು ಹಂಗಿದ್ ಮಾಡಿದೆ. ನನ್ಗೆ ಗೊತ್ತಿತ್ತ ಇವಳು ಈ ಥರ ಮಾಡ್ತಾಳೆ ಅಂತ. ಅಯ್ಯೋ ಅಯ್ಯೋ, ನಿಂಗೆ ಗೊತ್ತಿತ್ತಿಲ್ಲ ಬಿಡವ, ನಿಂಗೆ ಎಲ್ಲಿ ಗೊತ್ತಿತ್ತು? ಅಣ್ಣ ತಂದಿ ಸಾಮಾನಲ್ಲಿ ಏನು ತರಲಿ, ಒಂದು ಬಾರ್ ತರಲಿ, ಏನು ತರಲಿ, ಈ ಕಕ್ಕಿಲ್ಲ ಈ ಕಕ್ಕಿಲ್ಲ ಅಂತ ಮತ್ತೆ ಹೇಳ್ತಿದ್ಯಾಗ ಆಗ ಗೊತ್ತಿತ್ತಿಲ್ವ ನಿನಗೆ? ಗೊತ್ತಿತ್ತಿಲ್ವ ಹೇಳು? ಎಲ್ಲ ತಂದಿದ್ದಾರ ಅವಳೇ ಉಣ್ಕೊತಾಳೆ ಕಣವ. ತಮ್ಮನ್ಗೆ ತಮ್ಮನ್ಗೆ ರೋಗನ್ಗೆ ಕರ್ದ್ಬಿಟ್ಟು ಕರ್ದ್ಬಿಟ್ಟು ಇಕ್ಬಿಟ್ಟು ಕಳಿಸ್ತಾಳೆ, ನಮ್ಗೆ ಅಚ್ಕಟ್ಟಾಗ ಉಣ್ಣಕ್ಕೆ ಬಿಡಕ್ಕಿಲ್ಲ ಅಂತ ಹೇಳ್ತಿದ್ದೆ. ಮತ್ತೆ ನೀನು ಆಗ ನೀನು ಗೊತ್ತಿತ್ತಿಲ್ವಾ ಇವೆಲ್ಲವ? ಇನ್ನೂ ಅರ್ಥ ಆಗಿತ್ತಿಲ್ವ? ಇನ್ನೆಷ್ಟು ಮಾಡ್ಬೇಕಾಗಿತ್ತು ಅವಳು? ಅರ್ತ್ಕೊಳ್ಳೋರ್ಗೆ ಎಲ್ರಿಗೂ ಯಾಕಂದ್ರೆ ಹೊಡಿಬೇಕಾಗಿಲ್ಲ ಕಣವ, ಒಬ್ರು ಹೊಡೆದ್ರೆ ಅದನ್ನೇ ಅರ್ತ್ಕೋಬೇಕು ಅಂತ ಅಷ್ಟು ಸಂಪಾದನೆ ಮಾಡಿ ಅಷ್ಟು ಮಡಗಿರೋ ಆ ಭಾಗ್ಯಮ್ಮನ್ಗೆ ಅವಳು ಅಷ್ಟು ಮಟ್ಟಿಗೆ ನೋಡ್ಕೊಂಡ್ಲು. ಇನ್ನು ನಿನ್ನ ಯಾವ ಥರ ನೋಡ್ಕೊತಾಳೆ ಅನ್ನೋದನ್ನ ನೀನು ಅರ್ಥ ಮಾಡ್ಕೋಬೇಕು ಅಲ್ಲೇ. ಅಯ್ಯೋ, ಏನೋ ನಮ್ಮದೇ ಬಿಡವ, ನಮ್ಮದೇ ನಂಬಿರೋದು ಸರಿಯಾಗ ಆಯ್ತಲ್ಲ. ಲೋಪರ್ ಗುಟ್ಟಿ ಗುಡ್ಸಟ್ಟಿರ ಅವ್ರು ಇರೋದೇ ಸಾಕ್ಸಿ ಹೋಗು. ಅದೇ ಇಲ್ಲಿ ಅರಮನೆಯಲ್ಲಿ ರಾಣಿ ರಂಗಿದ್ಲು, ಅಲ್ಲಿ ಬಿಕಾರಿ ಹಂಗೆ ಇನ್ನೊಬ್ರ ಮನೆ ಮುಸ್ರು ತಿಕ್ಕೊಂಬಿದ್ದವಳೆ, ಇರ್ಲಾಕು. ಅಯ್ಯೋ ಸಿಕ್ಕಿಲ್ಲ ಹೋಗಿ ಅತ್ತಗೆ, ಬೇಜಾರು ಮಾಡ್ಕೋಬೇಡಿ, ಹೋಗಿ ಊಟ ಮಾಡಾಗಿ. ಹಂಗಲ್ಲ ಕಣ್ ಬಿಕ್ತೆಮ್ಮ, ಇವಳು ಈ ಕೆಲಸ ಮಾಡಿದ್ರಲ್ಲ ಬಿಕ್ತೆಮ್ಮ, ಹೇಳ್ತೀರಿ ವಾರಕ್ಕೆ ಒಂದೇ ಸತಿ ಸಾರು ಮಾಡ್ತಿದ್ದಿದ್ದು. ಅದೇ ಸಾರ ಉಂಡಿ ಉಂಡಿ ನನಗೆ ಏಸು ಬಂದಂಗೆ ಆಗಿತ್ತು ಕಣ್ಣ ಬಿಕ್ತೆಮ್ಮ. ಅವರು ಅದು ಹೆಂಗೆ ಅದೇನೋ ಅದನ್ನ ಅವರು ಅದನ್ನೇ ಉಣ್ತಿರೋ ಇಲ್ಲ ಕಣೆ, ಅವ್ರು ಮಡಿಕತ್ತಿರೋ. ನಾನು ಕೋಣೆ ಗಿಣೆ ಹೋಯ್ತಿತ್ತಿಲ್ವಲ್ಲ, ನಾನು ಮುಂದ್ಗಡೆ ಒಂದು ದಿವ್ಸ ಊಟ ಮಾಡಿಲ್ಲ ಅವರು. ಅವ್ವ ಪಾರ್ಸಲ್ ಗಿರ್ಸಲ್ ತಂದು ಕೊಡ್ತಿದ್ಲೇನೋ, ಅದೇನು ಕೋಣೆಲೆ ತಿನ್ಕತ್ತಿತ್ತವೆ ಹೆಣ್ಣು. ನನಗೆ ತಂಗ್ಳು ಸರ ಬುಟ್ಟಿ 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 ಉಂಡಿ ಉಂಡಿ ಉಂಡಿ, ಅಯ್ಯೋ ದೇವ್ರೆ, ಅವತ್ತಿಂದ ಒಂಚೂರು ಬಾಡಿಗೆ ಹೆಸ್ರು ಅಂತಲೂ ಮಾಡಿಲ್ಲ, ಏನೂ ಇಲ್ಲ. ಬರೀ ಮಾತಿದ್ರು ಸಾಕು, ಬಾಡಿಗೆ ಕಟ್ಬೇಕು, ಅದು ಕಟ್ಬೇಕು, ಇದು ಕಟ್ಬೇಕು ಅಂದ್ಕೊಂಡು ಪರ್ದಾಡಂಗೆ ಆಡೋರು. ಅಯ್ಯೋ ಏನೋ ಅತ್ತಾಗೆ ಅನ್ಕೊಂಡು ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಕಳಿಸ್ಬಿಟ್ರಲ್ಲ ಅವನು ಮಗಳು ಸೇರ್ಕೊಂಡು. ಎಂಥ ಮಳ್ಳಿರಿರ್ಬೇಕು ಅದಕ್ಕೆ ತಾನೇ ಭಾಗ್ಯಕ್ಕ ಎಲ್ಲಿ ಮಡಗ್ಬೇಕು ಅಲ್ಲಿ ಮಡಗಿರೋದು ಅವ್ರನ್ನ. ಲೋಪರ್ ಮುಂಡರು ಈ ಕೆಲಸ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಾನು. ಅಯ್ಯಪ್ಪ ದೇವ್ರೇ ಕಣವ, ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಮನೆ ಇಲ್ದಂಗೆ ಮನೆ ಬಿಟ್ಟು ಓಡಿಸಿದ್ರು ಅಂತ ಅಂದ್ಲು. ಅಯ್ಯೋ ಹೊಟ್ಟೆ ಉರ್ಕೊಂಡು, ಅಯ್ಯೋ ನಾನು ತಂದಿರೋ ಸೊಸೆ ಹಿಂಗೆಲ್ಲ ಪರದಾಡ್ತಾಳ ಅಂದ್ಬಿಟ್ಟು ಹೋಗಿ ಮನೆಗೆ ಅಂದ್ಬಿಟ್ಟು ಬೀಗ ಬೀಗ್ಲೆ ಸಲ ಕೊಟ್ಟು ಕಳಿಸ್ದೆ. ಕಳಿಸಿ ಅಲ್ಲಿ ಇರೋಬ್ರವ ಅನ್ಕೊಂಡು ಎಲ್ಲ ಬಸ್ಟ್ ಇದು ಮಾಡಿ ನಾನು ಕಾಣ್ದಂಗೆ ಕಾಣ್ದೋದಂಗೆ ಕೆಲಸ ಮಾಡಿ ಮಾಡಿ ತಬ ಹೋದಾಗೆಲ್ಲ ಬಾ ಐನೂರು ಸಾವಿರ ಎರಡು ಸಾವಿರ ಲೆಕ್ಕಕ್ಕಿಲ್ದಂಗೆ ಕೊಟ್ಬಿಟ್ಟು ಬರ್ತಿದ್ದೆ ಕಣ್ ಬಿಕ್ತೇಮ. ಕೆಲಸ ಗೂದರಿ ಹೊಲ್ದಲ್ಲಿ ಕೆಲಸ ಮಾಡಿ ಆ ಬಂದಿದ್ದ ದುಡ್ಡಲ್ಲಿ ತಿನ್ಸಿನ ಚೆನ್ನಾಗಿ. ನನ್ನ ಮಗಳು ತಂದು ಕೊಟ್ಟಿಲ್ಲ. ನನ್ನ ಮಗಳು ಹೆಂಗೋ ನೆಮ್ಮದಿಯಾಗ ಅವಳೆ, ಅವ್ರ ಅತ್ತೆ ಚೆನ್ನಾಗಿ ನೋಡ್ಕೊತದೆ, ಅವ್ರ ಗಂಡ ಚೆನ್ನಾಗಿ ನೋಡ್ಕೊತದೆ. ಇವಳು ಗಂಡನುವೇ ಯಾರು ದಿಕ್ಕಿಲ್ದಾನೆ ಕುಂತವಲ್ಲ ಪರದೇಶಿಗಳಂಗೆ ಅಂದ್ಬಿಟ್ಟು ಬಂದಿದ್ದು ಬಂದಿದ್ದು ದುಡ್ಡು ಕೂಲಿ ಮಾಡಿ ದುಡ್ಡೆಲ್ಲ ತಿನ್ನಿಸ್ದೆ. ಅಲ್ಲ ದುಡ್ಡಿರೋ ಗಂಡ ಚೆನ್ನಾಗಿದ್ರು ಒಂದು ವಾರ, ದುಡ್ಡು ಯಾವಾಗ ನಂತ ಖಾಲಿ ಆಯಿತು, ಆಮೇಲೆ ತೆಗೆದ್ರು ಯಥ ಪ್ರಕಾರವ. ಅವ್ವ ಅವ್ವ ಹಿಂಗಾದ್ರೆ ಏನು ಮಾಡೋದು?
ಏ ನಿಯತ್ತಿಲ್ ನಾಯಿಗಳು ಕಂದ್ಬಿಡಿ ಅವರು. ನಿಯತ್ತಿಲ್ ನಾಯಿಗಳು ಎಲ್ಲರೂ ಬರ್ಕತ್ತಾಕಿಲ್ಲ. ನಾನು ಇಷ್ಟು ಮಾಡೋಳಗೆ ನಮಗೆ ಇಷ್ಟು ಬೇಜಾರು ಮಾಡಿದ್ರಲ್ಲ, ಎಂಥವ್ರು ಇರಬೇಕು ಹೇಳಿ ಮತ್ತೆ. ಅಯ್ಯೋ ಓಲಿ ಸುಮ್ಕಿದೆ ತಗಿ, ಇನ್ಯಾಕೆ ಅವ್ರು ಬ ಸುದ್ದಿ ಮಾತಾಡಿ ಏನು ಬತ್ತಿತ್ತು ಏನು ಬತ್ತಿತ್ತು ಹೇಳಿ? ಅದಕ್ಕೆ ಹೇಳೋದು ಇರತ್ತವು ಇರಿ. ಆ ಭಾಗ್ಯಮ್ಮ ಏನು ಕೆಟ್ಟೊಳಗಿತ್ತಿಲ್ಲ ಆಯ್ತಾ? ಅವಳಿಗೂ ಮಗ ಸೊಸೆ ಅಂದ್ಬಿಟ್ಟು ಆಸೆ ಇಲ್ದಾನೆ ಇತ್ತಿತ್ತಿಲ್ಲ. ಬೀಗ ಬೀಗ್ಲೆ ಸರ್ ಕೈ ಕೊಟ್ಟೆಯ ಇರ್ಸಿದ್ದು. ಆ ನಾಯಿ ನಿಯತ್ತಿಲ್ ನಾಯಿನಂಗೆ ಆಡ್ಕೊಂಡು ಅವಳು ಓದ್ಲು ಹೊರ್ತು ಭಾಗ್ಯಮ್ಮ ಏನು ನೋಡ್ಕೊಳಕ್ಕಿಲ್ಲ, ಸೊಸೆ ಬಾಳ್ಸಕ್ಕಿಲ್ಲ ಅಂತ ಹೇಳ್ತಿಲ್ಲ. ಅವಳಿಗಿರಕ್ಕಾಗ್ದಾನೆ ಹೋಗಿದ್ದು. ಅವಳನ್ನ ಬುಟ್ಟಾಕ್ಬಿಟ್ಟು ನಿಮ್ದಾಗಿ ಕಾಲ ಕಳೀರಿ. ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ದಿಕ್ಕೆಟ್ಟಂಗೆ ಆಗದೆ ಕಣ್ಬಿತ್ತೆಮ್ಮ, ದಿಕ್ಕೆಟ್ಟಂಗೆ ಆಗದೆ ನನಗೆ. ಅಲ್ಲಿ ಊರಿಗೆ ಹೋಗೋದ ಅನ್ಕ ಹೋದ್ನ ನಾನು. ಅವತ್ತು ಗುಂಡಮ್ಮ ಏಕ್ ತುಂಬ ನಮ್ಮ ಮನೆಗೆ ಬರಬೇಡಿ ಅಂದ್ಬಿಡ್ತು ಮಕ್ಕಳ್ದಂಗೆ. ಇನ್ನೂ ಒಳಕ್ಕೆ ಹೋಗಿಲ್ಲ, ಇನ್ನೂ ಒಳಕ್ಕೆ ಹೋಗಿಲ್ಲ ಕಣ್ಬಿತ್ತಮ್ಮ. ನಮ್ಮ ಮನೆ ಒಳಗೆ ಬರಬೇಡಿ ಅಂತು. ನನಗೆ ಭಾಳ ಬೇಜಾರಾಗೋಯ್ತು. ನೀವೇನಾರು ಅನ್ಕೊಳ್ಳಿ, ಹಂಗೆ ಏಕ್ ತುಂಬ ಮಕ್ಕೊಡ್ದಂಗೆ ಹಂಗೆ ಅಂದ್ಬಿಟ್ರಲ್ಲ ನನಗೆ. ಏನೂ ಇಲ್ದಾನೆ ನಿಂತಿದ್ದ ನಾನು, ಮನೆ ಇಲ್ದಾನೆ ಮಠ ಇಲ್ದಾನೆ ನಿಂತಿದ್ದ ನಾನು, ಹಿಂಗೆ ಮಾತಾಡ್ಬಿಟ್ರಲ್ಲ ಅಂದ್ಬಿಟ್ಟು ನಾನು ಬೇಜಾರು ಮಾಡ್ಕೊಂಡು ಇನ್ನು ಒಳಕ್ಕೆ ಹೋಗ್ಲಿಲ್ಲ ನಾನು. ಹೊಂಟೋದೆ ನಾನು. ಹೋಗ್ಬಿಟ್ಟು ಊರಿಗೆ ನೋಡ್ತೀನಿ, ನನ್ನ ಅದೃಷ್ಟಕ್ಕೆ ಅಲ್ಲುವೆ ಹಿಂದ್ಗಡೆ ಗೋಡೆ ಅಡುಗೆ ಮನೆ ಗೋಡೆ ನುಣ್ಗೆ ಉಂಟ್ಕೊಂಡು ಕೂತದೆ. ಇನ್ನು ಈ ಕಡೆಗೆ ಎಲ್ಲ ಬಿರ್ಕ್ಬಿಟ್ಟದೆ. ಅದು ಯಾವ ಆಚಾರ ಅಂದ್ಬಿಟ್ಟು ನಾನು ಇನ್ನು ಮನೆಗಿರೋ ಹೊತ್ತಿನಲ್ಲಿ ಉಂಟೋದ್ರೆ ಅಯ್ಯೋ ನೋಡು ಅವರು ಸೊಸೆ ಕೊಟ್ಟೋದ್ಮೇಲೆ ಅವ್ರು ಕೊಟ್ಟೋದ್ಮೇಲೆ ಇವ್ರು ಕೊಟ್ಟೋದ್ಮೇಲೆ ಕೊನೆಗೆ ಬಂದು ಹಿಂಗೆ ಅನಾಥವಾಗಿ ಏನಾದಾಗಿ ಸತ್ಲರ ಅಂತಾರೆ ಅಂದ್ಬಿಟ್ಟು ಕಡ್ದು. ಆಗ ನಾನು ಹಂಗೆ ಬೆಂಗ್ಳೂರಿಗೆ ಹೋಗಿದ್ದೆ ಅವ್ರ ಮನೆಗೆ. ಹೋಗಿದ್ಕೆ ಅಲ್ಲೂ ಸರಿಯಾಗಿ ಅನ್ಸ್ಕಡೆ ಬಂದೆ. ನಂಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಆಳ್ಮನೆ ಜನ್ಮ ಇರ್ದವರು ಆಯ್ತದ ನನಗೆ. ಯಾಕಿರ್ಬೇಕು, ಯಾರಿಗೋಸ್ಕರ ಇರ್ಬೇಕು ನಾನು, ಯಾರಿಗೋಸ್ಕರ ಇರ್ಬೇಕು ಬಿತ್ತೆಮ್ಮ? ಮಗ ಸಾಕಿಸ್ಕೊಂಡ ಚೆನ್ನಾಗಿ ಸಾಕ್ತೆ ಸಲುವುದೆ. ಅಷ್ಟು ಮಾಡಿದ್ರು ಮಗನಿಗಂತೂ ಹೂವು ಅನ್ನೋದು ದಿಗ್ಲಿಲ್ಲ. ಒಂದು ದಿವಸ ನಾರೆಯ ಎಲ್ಲಿದ್ದೀವ, ಏನವ, ಎಂತವ, ಏನು ಮಾಡ್ತಿದೀವ, ಉಂಡಿದೀವ, ತಿಂದಿದೀವ, ಸತ್ತಿದೀವ, ಬದುಕಿದೀವ, ಯಾವ ಮಾತು ಇಲ್ಲ ಕಣ್ಬಿತ್ತಮ್ಮ, ಯಾವ ಬಾ ಮಾತು ಇಲ್ಲ ಅವನಿಗೆ. ಏನು ಹೇಳಿರಿ? ಸುಮ್ಮನೆ ಇರವ ಅವಳೆ, ಆಡ್ಬೇಡ ನೀನು, ಸುಮ್ಮನೆ ಆಡ್ಬೇಡ ನೀನು, ಇರು ಸುಮ್ಮನೆ. ಯಾಕಂಗ ಅಡಿಗೆ ಅಲ್ಲ, ಅವಳು ಅಣ್ಣಂಗೆ ಆಗ್ದೋದ್ಮೇಲೆ ಅದಕ್ಕೆ ಕಟ್ಕೊಂಡೇನು, ಅವಳ ಮಗಳು ಕಟ್ಕೊಂಡೇನು, ನಿನಗೆ ಬೇಕಾಗಿದ್ದೇನು ಮಗ ಮಗನ ಕೂಡ ನೀನು ಚೆನ್ನಾಗಿರ್ಬೇಕಾಗಿತ್ತು, ಅದು ಬಿಟ್ಬಿಟ್ಟು ಅವ್ರು ಕೂಡ ಚೆನ್ನಾಗಿದ್ದೀರ, ಅದಕ್ಕೆ ಅಣ್ಣ ಬೇಜಾರು ಮಾಡ್ಕೊಂಡವನೇ. ಆ ಗುರ್ಸಟ್ಟಿರ್ ಕೂಡ ಚೆನ್ನಾಗಿದ್ದಿದ್ಕು ಅನ್ಬೋಸ ಆಯ್ತಲ್ಲವ, ಇನ್ನೇನು ಯಾರನ್ನ ಕಟ್ಕೊಂಡು ಇನ್ನೇನು ನನಗೆ. ಅಯ್ಯೋ ಆಳ್ಮನೆ ಜನ್ಮ ಬೇಡ ಅನ್ಕೊಂಡು ಅದಕ್ಕೆ ರುದ್ರಾಶ್ರಮಕ್ಕೆ ಕೇಳ್ಕೊ ಬಂದೇನಿ ಕಣ್ಬಿಟ್ಟೆಮ್ಮ. ಅದಕ್ರೋ ಅಯ್ಯೋ ಯಾಕೆ ಅಂತ ಏನವ ಹೇಳನೆ, ಇನ್ನೆಲ್ಗೆ ಹೋಗೋಣ ನಾನು? ಅದಕ್ರೋ ನಾವಿಲ್ವ ಇರಿ, ಯಾಕೆ ಮನೆ ಇಲ್ವಾ, ಅದಕ್ಕೆ ಹಂಗಾಡಿರಿ ನೀವು, ಇರಬೇಡಿ ಅಂತ ಹೇಳಿದವ. ಸರಿ ಬಿಡಿ ನೀವೇ, ನಾವು ಎಷ್ಟು ದಿವಸ ಹೇಳಿದಾನು ಇರಿ ನೀವು, ಇಲ್ಲೇ ಇತ್ಕೊ ಹೋಗಿ, ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ತಿನ್ಬಾರ್ದು ತಿನ್ಕತ್ತಿತ್ತಿಲ್ಲ, ಇರಿ ನಮಗೂ ಬೇಜಾರಾಯ್ತದೆ, ಮಾತುಕತೆಗೆ ಆಯ್ತಿದ್ರಿ ಅಂತ ನಾನು ಎಷ್ಟು ಸತಿ ಹೇಳಿದನು, ನೀವೇ ತಾನೇ ಹಂಗೆ ಆಡ್ತಿದ್ದು, ಇರಿ ಹೋಗಿರಂತೆ, ಎಲ್ಗೂ ಹೋಗು ಎಲ್ಗೂ ಹೋಗೋದು ಬೇಡ, ನಿಮ್ಗೆ ಯಾವಾಗ ಆಯ್ತದೆ ಮನೆಗಿನ ಗ್ರಾಂಟು ಬರ್ಸಿ ಬೇಕಾ ಕಟ್ಕೊಂಡು ನೀವು ಮನೆ ತಳಕ್ಕೆ ಹೋಗಿರಂತೆ, ನೀವೆಲ್ಲೂ ಹೋಗೋದು ಬೇಡ ಇರಿ. ಅಯ್ಯೋ ಎಲ್ಲೂ ಇರೋದು ಬೇಡ ಸುಮ್ಕಿರಿ. ಈಗ ನೋಡಿ ಗುಂಡ ಮಾಡಿ ಚೆನ್ನಾಗಿತ್ತು, ಈಗ ಅಮ್ಮನ ಕೈಲಿ ಬೈಸ್ಕ ಹರ್ಸ್ಕ ಬಂದೆ, ಹಂಗೆ ಯಾರ ಮನೇಲಿ ಇದ್ರು ಕೊನೆಗೆ ಹೋಗೋ ತಪ್ಪೋಕಿಲ್ಲ. ಅಯ್ಯೋ ಯಾರಿಗೆ ಬೇಕು ಅದಕ್ಕೆ ಕೇಳ್ಕೊ ಬಂದೀನಿ. ಗೌರ್ಮೆಂಟ್ ವೃದ್ಧಾಶ್ರಮವಂತೆ. ಏನಿಲ್ಲ, ಊಟ ಕೊಟ್ಟಾರಂತೆ ಮೂರೊತ್ತು, ಉಣ್ಕೊಂಡ್ ತಿನ್ಕೊಂಡಿರೋದು. ಇನ್ನೇನು ಮಾಡೋಕ್ಕಾದದು? ಇನ್ನು ಯಾರಿದ್ದಾರೆ ನಮಗೆ ದಿಕ್ಕೆಟ್ ಪರದೇಶಿಗಳಿಗೆ? ಇನ್ನು ಯಾರು ದಿಕ್ಕು? ಯಾರ ಪುಣ್ಯಾತ್ಮ ಆಶ್ರಮ ಕಟ್ಸವನೆ. ಏನೋ ಸಾಯಂಕಾಲದಲ್ಲಿ ಕಾಲ ಕಳೆಯೋದು. ನಿನ್ಗೆ ಅಂತ್ಯನೇ ಬರ ಬಂದದ್ದು ನಿನಗೆ. ನಿನ್ನೆ ಅಟ್ಕಿಲ್ದ ಹೊತ್ಕೆ ಯಾಕೆ ಭಾಗ್ಯವ ಎಷ್ಟು ಸತಿ ಹೇಳ್ತು ಇಲ್ಲೇ ಇರು ಹೋಗ್ಬೇಡ ನೀನು ಅಂತ. ಅಪ್ಪ ಎಷ್ಟು ಸತಿ ಹೇಳ್ತು, ನೀನು ಅವ್ರ ಮಾತು ಮುರುವದಿ ಕೊಟ್ಟ, ಅವ್ರ ಮಾತು ಮುರುವದಿ ಕೊಟ್ಟಿದ್ದವ ನೀನು. ತಿರ್ಗಾ ಮಾತಾಡ್ತೀಯ ನೀನು, ತಿರ್ಗವ ಹೆಂಗೆ ಮಾತಾಡ್ತೀಯ ನೋಡಿ ನೀನು. ನೀನು ಮಾತಾಡವೇ ಸರಿಯವ ನೀನು. ನೀನು ಏನಂತೀಯ, ನೀನು ನೀನು ಮಾಡ್ದವೆ ಮಾತ್ರ ಸರಿಯಾಗಿ ಮಾಡ್ತೀಯ ನೀನು. ಅಯ್ಯೋ ಎಲ್ಲೂ ಹೋಗಿಲ್ಲ ಕಣ್ ಮಗ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ, ನನಗೆ ಭಾಳ ಬೇಜಾರಾಗಿ ಹೋಗದೆ. ನನಗೆ ಒಂದೊಂಥರ ಮನ್ಸು ನೋವು ಮಾಡಿದಾರ ಎಲ್ಲ ಸೇರ್ಕೊಂಡು, ಭಾಳ ನೋವು ಕೊಟ್ಟಾರೆ. ಅಯ್ಯೋ ಯಾರು ಕೂಡ ದ್ವಾರೆ ಆಗದ್ ಬೇಡ, ಸುಮ್ಮನಿರು. ಅಲಕನ್ ಬಿತ್ತೇಮ್ಮ, ಯಾರು ನಿಮ್ಮ ಹೊರೆ ಅಂದ್ರು? ಸುಮ್ಮನೆ ಇರೋದು ಕಲೀರಿ ನೀವು. ಏನು ಉಣ್ಬಾರ್ದು ಉಣ್ಕತ್ತಿತ್ತೀರ ನೀವು? ಯಾಕೆ ಗಾಡೀರಿ ನೀವು? ನಾವೇನು ಬ್ಯಾರೆಯವ್ರ? ಒಳ್ಳೆ ಬೇರೆ ಕೊಟ್ಟು ಆಡ್ತಿರಲ್ಲ, ಹಂಗೆ ಆಡ್ತಿರಲ್ಲ ಬಿತ್ತೇಮ್ಮ ನೀವು. ಸರಿ ಕಂದ್ಬಿಡಿ, ನೀವೇ ಬೇಜಾರು ಮಾಡ್ಕೊಬಿಡಿ ಕಂದ್ ಬಿತ್ತೇಮ್ಮ. ನೀವು ಎಷ್ಟು ದಿವಸ ಇರ್ತೀರೋ, ನಿಮ್ಗೆ ಎಷ್ಟು ದಿವಸ ಖುಷಿ ಆಯ್ತದ ಇರಿ ನೀವು. ನಾವು ಏನಂದವು, ನಾವು ಅನ್ನಂಥ ಜನಗಳ ನಾವು ಹಿಂಗಂತೀರಲ್ಲ ನೀವು. ನೀವೇನು ಕೆಲಸನ ಬೇಡ ಮಾಡ್ಬೇಕಾಗಿಲ್ಲ, ಕೇಮ್ ಮಾಡ್ಬೇಕಾಗಿಲ್ಲ, ಉಣ್ಕೊಂಡ್ ತಿನ್ಕೊಂಡು ಲಕ್ಷಣವಾಗಿ ಇರೋದು ಕಲೀರಿ. ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಅಯ್ಯೋ ಕಾಣೆ ಕಣ್ ಬಿತ್ತೇಮ್ಮ ಕಾಣೆ, ಏನು ಮಾಡಬೇಕು ಏನೋ ಒಂದು ಅರ್ಥನೇ ಆಯ್ತಿಲ್ಲ ನನಗಂತುವೇ. ನೀವು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಆರಾಮಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿಗಿರಿ. ನಿಮ್ಮನ್ನ ಇರಬೇಡಿ ಅಂತ ಯಾರು ಅಂದಿದಾರು? ಏ ಹೋಗಿ ಊಟ ಮಾಡಕ್ಕೆ ಹೋಗಿ, ಕೈಕಾಲು ಮಕ ತೊಳ್ಕೊಂಡು ಹೋಗ್ ಮಕ, ಕೈ ಕೈಕಾಲು ನೀರು ಕೊಡೋಗು. ನನಗಂತೂ ಹೊಸಿ ಬೇಜಾರಾಗ್ಲಿಲ್ಲ ಕಣ್ ಬಿತ್ತೇಮ್ಮ, ಅವ್ರು ಮಾತಾಡಿರೋ ಮಾತನ್ನ ನಾನು ಸಾಯ ಗಂಟ್ಲು ಮರೆಯಕ್ಕಿಲ್ಲ. ಏನ್ ಸೀಮ್ಗಿಲ್ ಮೊಮ್ಮಗಳು ಸೊಸೆ ಅನ್ಕೊ ಹೋಯ್ತಿದಲ್ಲ, ಸರಿ ಆಯ್ತು ಹಾಕೀಗ ನಿನಗೆ. ಅವ್ರಿಗೆ ಸರಿ ಕತ್ ನಿನಗೆ ಬುದ್ಧಿ ಕಲ್ಸಕ್ಕೆ ನಾವು ನಾವು ಮಾತ್ಕೊಂಡಿರ್ತಾವೆ ನಿಮಗೆ, ಅವ್ರುಗಳು ಮಾತ್ಕೊಳ್ಳೆ ನಿಮ್ಗೆ ಹಿಡಿಯೋದು ನಿಮಗೆ. ಅಯ್ಯೋ ಹೋಗವ, ಯಾವ ಮಾತು ಕಟ್ಕೊಂಡು ಏನು, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.